ಸಾಗರ ಉಪವಿಭಾಗೀಯ ಆಸ್ಪತ್ರೆಗೆ ಸಾಗರ ತಾಲೂಕು ಅಲ್ಲದೆ ಸುತ್ತಮುತ್ತಲಿನ ತಾಲೂಕುಗಳಾದ ಶಿರಸಿ, ಸಿದ್ದಾಪುರ, ಹೊಸನಗರ, ಸೊರಬ ಹಾಗೂ ಶಿಕಾರಿಪುರದ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದು, ಆಸ್ಪತ್ರೆಯಲ್ಲಿ ಹಲವು ವರ್ಷಗಳಿಂದ ಕಣ್ಣಿನ ಮತ್ತು ರೇಡಿಯಾಲಜಿ ವೈದ್ಯರುಗಳ ಕೊರತೆ ಇದೆ. ಸರ್ಕಾರ ಇತ್ತ ಗಮನಹರಿಸಬೇಕು ಎಂದು ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು ಅಧಿವೇಶನದಲ್ಲಿ ಪ್ರಸ್ತಾಪಿಸಿ ಈ ಕೊರತೆಯನ್ನು ಶೀಘ್ರದಲ್ಲೇ ನೀಗಿಸಬೇಕೆಂದು ಕೇಳಿಕೊಂಡರು.
ಮಾನ್ಯ ಅಧ್ಯಕ್ಷರೇ, 97ನೇ ಪ್ರಶ್ನೆಯನ್ನ ಮಾನ್ಯ ಆರೋಗ್ಯ ಸಚಿವರಲ್ಲಿ ಕೇಳ್ತಾ ಇದ್ದೀನಿ.
ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದೆ. ನಮ್ಮ ಸಾಗರದ ಆಸ್ಪತ್ರೆಯಲ್ಲಿ ಕಣ್ಣಿನ ಡಾಕ್ಟರ್ ಕೊರತೆ ಇದೆ ಮತ್ತು ನಮ್ಮ ರೇಡಿಯಾಲಜಿ ತಜ್ಞರ ಕೊರತೆ ಇದೆ. ಅದನ್ನು ಬಹಳಷ್ಟು ಜನ ಬರೋದ್ರಿಂದ, ದೊಡ್ಡ ಆಸ್ಪತ್ರೆ ಆಗಿದ್ದರಿಂದ ಅಲ್ಲಿ ಸಮಸ್ಯೆ ಜಾಸ್ತಿ ಆಗಿದೆ. ಪಾಪ ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗಳಲ್ಲಿ ಗುಣಮಟ್ಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅದೆಲ್ಲ ಎರಡು ಮಾತಿಲ್ಲ. ಡಯಾಲಿಸಿಸ್ ಬಗ್ಗೆ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಹಾಗಾದ್ರೆ ಪ್ರಶ್ನೆ ಕೇಳಿ.
ನಮಗೆ ಇದೊಂದು ಎರಡು ಮಾಡಿಕೊಟ್ಬಿಟ್ರೆ ನಮ್ಗೆ ಯಾಕಂದ್ರೆ ಸುತ್ತಮುತ್ತ ಸಿದ್ದಾಪುರ, ಸೊರಬ, ಶಿಕಾರಿಪುರ ಜನರೆಲ್ಲ ಅಲ್ಲಿ ಬರೋದ್ರಿಂದ ಸಮಸ್ಯೆ ಇರೋದ್ರಿಂದ ನಮ್ಗೆ ಅವು ಎರಡು ಮಾಡಿಕೊಡುವಂತ ಅವಶ್ಯಕತೆ ಇದೆ ಇವತ್ತು.
ಓಕೆ, ಉತ್ತರ.
ಮಾನ್ಯ ಸಭಾಧ್ಯಕ್ಷರೇ, ತಮಗೂ ಕೂಡ ಗೊತ್ತಿದೆ, ತಾವು ಆರೋಗ್ಯ ಸಚಿವರಾಗಿದ್ರಿ. ಈ ತಜ್ಞ ವೈದ್ಯರ ಒಂದು ಹುದ್ದೆಗಳು ಸುಮಾರು 337 ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂಥದ್ದು. ಸೊ ಅದರಿಂದ ಇಲ್ಲಿ ಇವರ ಒಂದು ಆಸ್ಪತ್ರೆಯಲ್ಲಿ ರೇಡಿಯಾಲಜಿಸ್ಟ್ ಕೇಳ್ತಾ ಇದ್ದಾರೆ ಮತ್ತು ಇನ್ನೊಂದು ಅವ್ರು ಕೇಳಿರ್ತಕ್ಕಂಥದ್ದು ನೇತ್ರ ತಜ್ಞರು ಕೇಳಿದ್ದಾರೆ. ಈಗ ಹೋದ ತಿಂಗಳು ನಮ್ಮ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಿದೆ. ಇರುವಂತ ಎಲ್ಲ 337 ತಜ್ಞ ವೈದ್ಯರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಅನುಮತಿ ನೀಡಿದೆ. ಸೊ ಅದರ ಆಧಾರದಲ್ಲಿ ನಾವು ಯಾರ್ಯಾರು ಗುತ್ತಿಗೆ ಆಧಾರದ ಮೇಲೆ ಬರೋದಕ್ಕೆ ತಜ್ಞ ವೈದ್ಯರು ತಯಾರಿರ್ತಾರೆ ಅಂತವ್ರನ್ನೆಲ್ಲರೂ ಕೂಡ ತೆಗೆದುಕೊಂಡು ಇದನ್ನು ಭರ್ತಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಮತ್ತು ನೇರ ನೇಮಕಾತಿನೂ ಕೂಡ ಮಾಡಬೇಕಾಗ್ತದೆ. ಸೊ ನೇರ ನೇಮಕಾತಿ ಕೂಡ ಇದನ್ನ ಮಾಡಬೇಕಾಗ್ತದೆ. ಅದನ್ನ ಆ ಪ್ರೊಸೆಸ್ ಕೂಡ ನಾವೀಗ ಪ್ರಾರಂಭ ಮಾಡ್ತಾ ಇದೀವಿ. ಅದು ಶುರು ಆಗಿ ಮುಕ್ತಾಯ ಆಗೋಷ್ಟೊತ್ತಿಗೆ 1.5 ವರ್ಷ ಆಗಿ ಆಗ್ತದೆ. ಅದೇ ಪ್ರಥಮ ಬಾರಿಗೆ ಇದು ಎಲ್ಲಾ ತಜ್ಞ ವೈದ್ಯರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಅನುಮತಿ ನೀಡಿದೆ. ಮತ್ತು ಅದೇ ರೀತಿಯಾಗಿ ಈ ಮೊನ್ನೆ ನಾನು ತಮ್ಗೆ ಗೊತ್ತಿರ್ಬೋದು, ನಾವು ಕಳೆದ ಅಧಿವೇಶನದಲ್ಲಿ ಅಮೆಂಡ್ಮೆಂಟ್ ಅನ್ನ ಮಾಡಿದ್ದೀವಿ. ಈ PG counselling ಏನಿದೆ, ಯಾರ್ಯಾರು ಪೋಸ್ಟ್ ಗ್ರಾಜುಯೇಟ್ ಮಾಡಿ ಕಡ್ಡಾಯವಾಗಿ ಅವರು ಬಂದು ಒಂದು ವರ್ಷ ಸೇವೆ ನೀಡಬೇಕು ಅಂತ, ಅದು ಇವಾಗ ರೂಲ್ಸ್ ಎಲ್ಲ ನೋಟಿಫೈ ಆಗಿದೆ. ನೋಟಿಫೈ ಆಗಿ ಇನ್ನು 10-15 ದಿವಸದಲ್ಲಿ ನಾವು ಅಬ್ಜೆಕ್ಷನ್ಸ್ ನ ಕರೀತಾ ಇದ್ದೀವಿ. ಮುಂದಿನ ತಿಂಗಳು ಎಲ್ಲ PG ಯಾರ್ಯಾರು ಓದಿರ್ತಾರೆ, PG ಓದಿರೋರು ಕೂಡ ನಾವು ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲೆಲ್ಲ ಅದನ್ನ ಭರಿಸುವಂತ ಕೆಲಸ ಮಾಡ್ತೀವಿ. ಸೊ ಎರಡು ಕಡೆಯಿಂದ ಭರಿಸುವಂತ ಕೆಲಸ ಆಗ್ತದೆ.
ಓಕೆ
ಒಂದು ಗುತ್ತಿಗೆ ಆಧಾರದ ಮೇಲೆ ತಗೋಬಹುದು, ಇನ್ನೊಂದು ಕಂಪಲ್ಸರಿ ಸರ್ವಿಸ್ ಕೊಡುವಂತದ್ದನ್ನ ಮಾಡ್ತಕ್ಕಂಥದ್ದನ್ನು ಕೂಡ ಅದ್ರ ಮುಖಾಂತರ ಮಾಡ್ತೀವಿ.
ಓಕೆ,
ಸೊ ಅದರಿಂದ ಅದು ಮುಂದಿನ ತಿಂಗಳಾಗ್ತದೆ.
ಓಕೆ,
ಸೊ ಅದ್ರ ಮುಖಾಂತರ ನನ್ನ ಪ್ರಕಾರ ನಿಮ್ಮ ಹುದ್ದೆಗಳು ಭರ್ತಿ ಆಗೋ ಅವಕಾಶಗಳಿದೆ.
ಆಯ್ತು. ದಿನೇಶ್ ಅವರೇ.
Thank you.